ಬೆಂಗಳೂರಿನಲ್ಲಿ ಬೇಸಿಗೆಯ ತಾಪಮಾನ ಏರಿಕೆಯಾಗುತ್ತಿದ್ದು, ಸುಡು ಬಿಸಿಲು ಜನರ ನೆತ್ತಿ ಸುಡುತ್ತಿದೆ. ಈ ನಡುವೆ ಮೃಗಾಲಯದ ಪ್ರಾಣಿಗಳಿಗೂ ಈ ಬಾರಿಯ ಬೇಸಿಗೆ ದೊಡ್ಡ ಕಂಟಕವಾಗಿ ಪರಿಣಮಿಸಿದೆ. ಹೀಗಾಗಿ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಸಿಬ್ಬಂದಿ ಬೇಸಿಗೆಯ ಶಾಖ ನಿಯಂತ್ರಿಸಲು ಪ್ರಾಣಿ ಮನೆಗಳಲ್ಲಿ ವಿಶೇಷ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಮಂಜುಗಡ್ಡೆಯ ಮಾದರಿಯ ಆಹಾರ ನೀಡುವ ಮೂಲಕ ಪ್ರಾಣಿಗಳ ನೀರಿನ ದಾಹ ತಣಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಕುರಿತು ಒಂದು ವಿಶೇಷ ವರದಿ.
ಒಂದು ಕಡೆ ತಂಪಾದ ಕಲ್ಲಂಗಡಿ ಸವಿಯುತ್ತಿರುವ ಕರಡಿ, ಮತ್ತೊಂದೆಡೆ ಐಸ್ ಕ್ಯಾಂಡಿಗಳ ಜೊತೆ ವಾನರಗಳ ತುಂಟಾಟ. ಈ ದೃಶ್ಯಾವಳಿಗಳು ಕಂಡುಬಂದಿದ್ದು ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ. ಬೇಸಿಗೆಯ ಶಾಖಕ್ಕೆ ಜನರು ತತ್ತರಿಸಿ ಹೋಗಿದ್ದು, ಪ್ರಾಣಿಗಳು ಸಹ ಇದಕ್ಕೆ ಹೊರತಾಗಿಲ್ಲ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಬೇಸಿಗೆಯ ಶಾಖವನ್ನು ನಿಯಂತ್ರಿಸಲು ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರಾಣಿ ಮನೆಯಲ್ಲಿ ನೀರಿನ ಸ್ಪ್ರಿಂಕ್ಲರ್ ವ್ಯವಸ್ಥೆ ಕಲ್ಪಿಸಿದ್ದು, ಶಾಖವನ್ನ ತಕ್ಕ ಮಟ್ಟಿಗೆ ಕಡಿಮೆ ಮಾಡಲಾಗುತ್ತಿದೆ. ಈ ಬಗ್ಗೆ ದೂರದರ್ಶನ ಜೊತೆ ಉಪ ಆರ್ಎಫ್ಒ ಅಶೋಕ್, ಬೇಸಿಗೆಯಲ್ಲಿ ಬೆಂಗಳೂರಿನ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಹೀಗಾಗಿ ಮೃಗಾಲಯದ ಪ್ರಾಣಿ ಮನೆಗಳಲ್ಲಿ ತಂಪಿನ ವಾತಾವರಣವನ್ನು ನಿರ್ಮಾಣ ಮಾಡಲಾಗುತ್ತಿದೆ ಎಂದರು.
ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಪ್ರಾಣಿ ಮನೆಗಳ ಎನ್ಕ್ಲೋಜರ್ಸ್ ಏನಿದೆ ಎಕ್ಸಿಬಿಟ್ ಏರಿಯಾದಲ್ಲೆಲ್ಲ ಪ್ರಾಣಿ ಮನೆಗಳನ್ನ ತಂಪಿನ ವಾತಾವರಣ ಕ್ರಿಯೇಟ್ ಮಾಡಲು ಸ್ಪ್ರಿಂಕ್ಲರ್ಸ್ ಮಾಡ್ತಾಯಿದ್ದೀವಿ. ಅಂದರೆ ಬಿಸಿಲು ಜಾಸ್ತಿ ಆದಾಗ ಸ್ಪ್ರಿಂಕ್ಲರ್ ಮೂಲಕ ನೀರು ಕೊಟ್ಟು ನಾವು ಪ್ರಾಣಿಗಳಿಗೆ ತಂಪಿನ ವಾತಾವರಣ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಈ ರೀತಿ ನಾವು ಝೀಬ್ರಾ ಆಗ್ಬೋದು, ಜಿರಾಫೆ ಪ್ರಾಣಿ ಮನೆಗಳು ಮತ್ತು ಟೈಗರು, ಉಳಿದ ಪ್ರಾಣಿಗಳಿಗೆಲ್ಲ ಈ ಥರ ಬಿಸಿಲಿನಿಂದ ರಕ್ಷಣೆ ಮಾಡಿಕೊಳ್ಳಲು, ತಂಪಿನ ವಾತಾವರಣ ಕ್ರಿಯೇಟ್ ಮಾಡಲು ಈ ಥರ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಳವಡಿಸಿದ್ದೀವಿ.
ಮೃಗಾಲಯದ ವಲಯ ಅರಣ್ಯಾಧಿಕಾರಿ ದಿನೇಶ್, ಹಿಂದೆಂದೂ ಕಂಡಿರದ ತಾಪಮಾನ ಈ ಬಾರಿ ಬೆಂಗಳೂರಿನಲ್ಲಿ ದಾಖಲಾಗುತ್ತಿದೆ. ಮನುಷ್ಯರು ಕೃತಕ ಸಾಧನಗಳ ಮೂಲಕ ಬೇಸಿಗೆಯನ್ನು ಎದುರಿಸಬಹುದು, ಆದರೆ ಪ್ರಾಣಿಗಳಿಗೆ ಅದು ಸಾಧ್ಯವಿಲ್ಲ. ಹೀಗಾಗಿಯೇ ಸುಡು ಬಿಸಿಲಿಗೆ ಮೃಗಾಲಯದಲ್ಲಿ ಪ್ರಾಣಿಗಳಿಗೆ ಅನುಕೂಲಕರವಾದ ವಾತಾವರಣವನ್ನು ಕಲ್ಪಿಸಿಕೊಡಲಾಗಿದೆ ಎಂದು ಹೇಳಿದರು.
ಆ ರೀತಿಯಾಗಿ ನಮ್ಮ ಅನಿಮಲ್ ಕೀಪರ್ಸು ಸುಮಾರು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡೋದ್ರಿಂದ ಅವರಿಗೆ ಅದ್ರ ಬಿಹೇವಿಯರ್ ಬಗ್ಗೆ ತುಂಬ ನಾಲೆಜ್ ಇರುತ್ತೆ. ಜೊತೆಗೆ ನಮ್ಮ ಬಯಾಲಜಿಸ್ಟು ಕೂಡ ಮತ್ತು ಡಾಕ್ಟರ್ಸ್ ಇವರೆಲ್ಲ ಸೇರಿಕೊಂಡು ಆ ಅನಿಮಲ್ಗೆ ಏನು ಬೇಕು ಅನ್ನೋದನ್ನು ಒಂದು ವೈಜ್ಞಾನಿಕವಾಗಿ ಡಿಸ್ಕಸ್ ಮಾಡಿಕೊಂಡು ಇದೇ ಥರ ಫುಡ್ ಬೇಕು, ಸೊ ಈ ಟೆಂಪ್ರೇಚರ್ಗೆ ಇದು ಪರಿಣಾಮಕಾರಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಅದ್ರ ಪ್ರಕಾರನೇ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಪ್ರಾಣಿಗಳ ವೀಕ್ಷಣೆಗೆ ಮೃಗಾಲಯಕ್ಕೆ ಆಗಮಿಸಿದ್ದ ಪ್ರವಾಸಿಗರಾದ ಸಂಧ್ಯಾ, ಬೇಸಿಗೆಯ ಶಾಖದಿಂದ ಕೆಲವು ಪ್ರಾಣಿಗಳು ಬಳಲುತ್ತಿರುವ ಕಾರಣ ಮೃಗಾಲಯದ ಸಿಬ್ಬಂದಿ ಪ್ರಾಣಿಗಳಿಗೆ ಫ್ರೀಜರ್ ಮಾಡಿ ಆಹಾರ ನೀಡುತ್ತಿರುವುದು ಒಳ್ಳೆಯ ಕಾರ್ಯ. ತಂಪಾದ ಆಹಾರದಿಂದ ಪ್ರಾಣಿಗಳ ಚೈತನ್ಯ ಹೆಚ್ಚಾಗಿ ಅವು ಆರಾಮವಾಗಿ ಓಡಾಡಿಕೊಂಡಿವೆ ಎಂದರು.
ತುಂಬ ಖುಷಿ ಆಯಿತು.
ಪ್ರಾಣಿಗಳು ಇಲ್ಲಿ ನಮ್ಮ ಹಿಂದೆ ನೋಡ್ಬೋದು, ಕರಡಿ ಇದೆ. ಅದಕ್ಕೆ ಉತ್ತಮ ಆಹಾರ ಕೊಡ್ತಾ ಇದ್ದಾರೆ. ಅಂದರೆ ಈಗ ಬಿಸಿಲು ತುಂಬ ಇದೆ ಅಲ್ವಾ, ಅವಕ್ಕೆ ತಂಪಾದ ಆಹಾರಗಳನ್ನು ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. ನಾವು ಪ್ರಾಣಿಗಳನ್ನು ಬರೀ ಫೋಟೋಗಳಲ್ಲೇ ನೋಡ್ತಾ ಇದ್ವಿ, ಈಗ ರಿಯಲ್ ಆಗಿ ನೋಡಿ ತುಂಬ ಖುಷಿ ಆಯಿತು. ಅವಕ್ಕೆ ಅಂದರೆ ನೀರಿನ ಅಂಶ ಇರುವಂತಹ ಕಲ್ಲಂಗಡಿ ಹಣ್ಣನ್ನು ಕೊಟ್ಟಿದ್ದಾರೆ. ಅವು ತುಂಬ ಖುಷಿಯಿಂದ ತಿಂತಾ ಇದ್ದಾವೆ. ಸೊ ತುಂಬ ಖುಷಿ ಆಯಿತು ನಮಗೂ.
ಮತ್ತೊಬ್ಬ ಪ್ರವಾಸಿಗ ರಾಮಚಂದ್ರ, ಕರಡಿಗಳು ತಂಪಾದ ಕಲ್ಲಂಗಡಿ ರುಚಿಯನ್ನು ಸವಿಯುತ್ತಿವೆ, ಬೇಸಿಗೆಯ ಸಮಯದಲ್ಲೂ ತಂಪಾದ ಆಹಾರ ಪ್ರಾಣಿಗಳಿಗೆ ಇಷ್ಟವಾಗುತ್ತಿದೆ ಎಂದರು.
ಈ ಬಿಸಿಲಿನ ವಾತಾವರಣ ನಮ್ಮಲ್ಲಿಕ್ಕಿಂತ ಇಲ್ಲಿ ಹೆಚ್ಚಿಗೆ ಇರುವ ಕಾರಣದಿಂದ ಅವಕ್ಕೆ ತಂಪಾಗಿ ಕೋಲ್ಡ್ನಲ್ಲಿ ತಿನಿಸು ಕೊಡ್ತಾ ಇದ್ದಾರೆ. ಅದು ಸರಿಯಾಗಿ ತಿಂತಾ ಇದ್ದೇವೆ. ಅದು ನೋಡಿ ನಮ್ಮನ್ನು ಖುಷಿಯಾಗಿದೆ. ನಾವು ಇಂಥ ಫಸ್ಟ್ ಟೈಮ್ ಬಂದಿದ್ರೆ ಇಲ್ಲಿ ಬಂದಿದ್ದು ಮತ್ತು ಮತ್ತೊಂದು ಮಗಳಿಗೆ ಕೊಟ್ಟಿದ್ದಿದ್ದೆ. ಅವರೆಲ್ಲ ಹೇಳಿದ ನಂತರ ನಾವು ಇಲ್ಲಿ ಮತ್ತೆ ಫಸ್ಟ್ ಟೈಮ್ ಬಂದಿದ್ದೇವೆ. ಈಗ ಇಲ್ಲಿ ಬಿಸಿಲಿದ್ದಾರೆ ಭಾಳ. ಅಲ್ಲಿ ನಮ್ಮ ಕ್ಷಣ ವಾತಾವರಣದಲ್ಲಿ ಬದಲಾವಣೆ ಆಗಿದ್ದ ಕಾರಣದಿಂದ ಅಲ್ಲಿ ತಂಪಾಗಿ ಕೊಡ್ತಿದ್ದಾರೆ. ಅವಕ್ಕೆ ತಿನ್ನಿಸ್ಲಿಕ್ಕೆ ಫ್ರಿಜ್ನಲ್ಲಿಟ್ಟು ತಂಪು ಮಾಡಿ ಕೊಡ್ತಾ ಇದ್ದಾರೆ. ಅವ್ರು ತಿನ್ಲಿಕ್ಕತ್ತಿದ್ದಾರೆ.
ಒಟ್ಟಿನಲ್ಲಿ ಬೇಸಿಗೆಯ ಶಾಖದಿಂದ ಪ್ರಾಣಿಗಳಿಗೆ ಮುಕ್ತಿ ಕಲ್ಪಿಸಲು ಬನ್ನೇರುಘಟ್ಟ ಪಾರ್ಕ್ ಸಿಬ್ಬಂದಿಯ ವಿಶೇಷ ತಂತ್ರ ಫಲಪ್ರದವಾಗಿದೆ. ಜೊತೆಗೆ ಪ್ರಾಣಿ ಮನೆಗಳಲ್ಲಿ ಬೇಸಿಗೆಯಲ್ಲೂ ಆಹ್ಲಾದಕರ ವಾತಾವರಣ ನಿರ್ಮಾಣವಾಗಿರುವುದಂತೂ ಸುಳ್ಳಲ್ಲ.